ಶ್ರೀ ಗಣೇಶ ವೈಭವ ಕವನ ವಾಚನ. ರಚನೆ, ವಾಚನ ಸಾಯಿನಾಥ್ ಎಚ್ ನಾಯ್ಕ್. ಗಜಾನನ, ಲಂಬೋದರ, ಏಕದಂತ, ಗೌರಿ ತನಯ ಎಂದೆಲ್ಲ ಕರೆಸಿಕೊಳ್ಳುವ ಶ್ರೀ ಗಣಪತಿಯ ಗಣೇಶ ಚತುರ್ಥಿಯ ಕುರಿತಾದ ಒಂದು ವಿಶೇಷ ಕವನ ಶ್ರೀ ಗಣೇಶ ವೈಭವ. ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ವೇದಿಕೆಯಲ್ಲಿ ವಾಚನ ಮಾಡುತ್ತಿದ್ದೇನೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇಂದು ಗೌರಿ ಗಣೇಶ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಮನೆ ಮನೆಯಲ್ಲೂ ಗಣೇಶನು ಪ್ರತಿಷ್ಠಾಪನೆಗೊಂಡು ವೈಭವದಿಂದ ಪೂಜೆಗೊಳ್ಳುತ್ತಿದ್ದಾನೆ. ಇಂಥ ಗಣೇಶನ ಕುರಿತಾದ ಒಂದು ಪುಟ್ಟ ಕವನ ಶ್ರೀ ಗಣೇಶ ವೈಭವ. ಶ್ರೀ ಗಣೇಶ ವೈಭವ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ನ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ಮತ್ತು ತಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಹಂಚಿಕೊಳ್ಳಬಹುದಾಗಿದೆ. ಶ್ರೀ ಗಣೇಶ ವೈಭವ ಕವನ ವಾಚನ. ಎಲ್ಲರ ಮುಖದಲ್ಲಿ ಸಂಭ್ರಮದ ಕಳೆ ಇತ್ತು, ಎಲ್ಲರ ಮುಖದಲ್ಲಿ ಸಂಭ್ರಮದ ಕಳೆ ಇತ್ತು. ಪುಟ್ಟ ಮಗುವಿನಿಂದ ವಯಸ್ಸಾದ ತಾತನ ಹೃದಯವು ಖುಷಿಯಿಂದ ಕುಣಿಯುತ್ತಿತ್ತು. ಎಲ್ಲರ ಮುಖದಲ್ಲಿ ಸಂಭ್ರಮದ ಕಳೆ ಇತ್ತು. ಪುಟ್ಟ ಮಗುವಿನಿಂದ ವಯಸ್ಸಾದ ತಾತನ ಹೃದಯವು ಖುಷಿಯಿಂದ ಕುಣಿಯುತ್ತಿತ್ತು. ಎಲ್ಲರ ಖುಷಿಗೆ ಕಾರಣ ಗೌರಿತನಯ ಬಂದಾನೋ, ಎಲ್ಲರ ಖುಷಿಗೆ ಕಾರಣ ಗೌರಿತನಯ ಬಂದಾನೋ. ಮನೆ ಮನೆಗೆ ಹಬ್ಬ ಚೌತಿಯ ದಿನ ಗಣಪತಿಯು ಬಂದು ಕುಳಿತಿಹನು. ಎಲ್ಲರ ಖುಷಿಗೆ ಕಾರಣ ಗೌರಿ ತನಯ ಬಂದಾನೋ. ಮನೆ ಮನೆಗೆ ಹಬ್ಬ ಚೌತಿಯ ದಿನ ಗಣಪತಿಯು ಬಂದು ಕುಳಿತಿಹನು. ಬಣ್ಣ ಬಣ್ಣದ ಅಲಂಕಾರಗಳಿಂದ ಶೃಂಗಾರಗೊಂಡ ಮಂಟಪ, ಬಣ್ಣ ಬಣ್ಣದ ಅಲಂಕಾರಗಳಿಂದ ಶೃಂಗಾರಗೊಂಡ ಮಂಟಪ. ಬಾಳೆ ಗಿಡಗಳನ್ನು ಮಂಟಪದ ಸುತ್ತ ಕಟ್ಟಿ, ಬಾಳೆ ಗಿಡಗಳನ್ನು ಮಂಟಪದ ಸುತ್ತ ಕಟ್ಟಿ, ವಿವಿಧ ಫಲಗಳನ್ನು ತಂದು ಮಂಟಪಕ್ಕೆ ಮೇಲ್ಗಡೆ ಅಂದವಾಗಿ ಫಲಾವಳಿಯ ಇಟ್ಟಿ. ಬಾಳೆ ಗಿಡಗಳನ್ನು ಮಂಟಪದ ಸುತ್ತ ಕಟ್ಟಿ, ವಿವಿಧ ಫಲಗಳನ್ನು ತಂದು ಮಂಟಪಕ್ಕೆ ಮೇಲ್ಗಡೆ ಅಂದವಾಗಿ ಫಲಾವಳಿಯ ಕಟ್ಟಿ. ಕಣ್ಣಿಗೆ ಹಬ್ಬವೆನಿಸುವ ಮಂಟಪದಿ, ಕಣ್ಣಿಗೆ ಹಬ್ಬವೆನಿಸುವ ಮಂಟಪದಿ ಶ್ರೀ ಗಣೇಶನ ತಂದು ಕುಳ್ಳರಿಸಿ. ಕಣ್ಣಿಗೆ ಹಬ್ಬವೆನಿಸುವ ಮಂಟಪದಿ ಶ್ರೀ ಗಣೇಶನ ತಂದು ಕುಳ್ಳರಿಸಿ. ಕಣ್ಣಿಗೆ ಹಬ್ಬವೆನಿಸುವ ಮಂಟಪದಿ ಶ್ರೀ ಗಣೇಶನ ತಂದು ಕುಳ್ಳರಿಸಿ. ಚೌತಿಯ ಆ ದಿನ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು, ಚೌತಿಯ ಆ ದಿನ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು, ಗಣಪತಿಯ ನೈವೇದ್ಯಕ್ಕೆ ಬೇಕಾಗುವ ತಿಂಡಿ ತಿನಿಸುಗಳ ಮಾಡಿ, ಗಣಪತಿಯ ನೈವೇದ್ಯಕ್ಕೆ ಬೇಕಾಗುವ ತಿಂಡಿ ತಿನಿಸುಗಳ ಮಾಡಿ. ಮನೆಯೆಲ್ಲ ಸಿಂಗರಿಸಿ ತಳಿರು ತೋರಣಗಳ ಏರಿಸಿ, ಮನೆಯೆಲ್ಲ ಸಿಂಗರಿಸಿ ತಳಿರು ತೋರಣಗಳ ಏರಿಸಿ, ಚಕ್ಕುಲಿ, ವಡೆ, ಮೋದಕ ವಿವಿಧ ತಿನಿಸುಗಳ ತಯಾರಿಸಿ. ಮನೆಯೆಲ್ಲ ಸಿಂಗರಿಸಿ ತಳಿರು ತೋರಣವ ಏರಿಸಿ, ಚಕ್ಕುಲಿ, ವಡೆ, ಮೋದಕವ ವಿವಿಧ ತಿನಿಸುಗಳ ತಯಾರಿಸಿ.
ಆ ದಿನ ಗೃಹಿಣಿಯರಿಗಂತೂ ಹಬ್ಬವೇ ಹಬ್ಬ. ಆ ದಿನ ಗೃಹಿಣಿಯರಿಗಂತೂ ಹಬ್ಬವೇ ಹಬ್ಬ. ಹಿಂದಿನ ದಿನ ಗೌರಿಯ ಕುಳ್ಳಿರಿಸಿ ಪೂಜಿಸಿ ಧನ್ಯರಾಗ್ಯಾರಲ್ಲ. ಆ ದಿನ ಗೃಹಿಣಿಯರಿಗಂತೂ ಹಬ್ಬವೇ ಹಬ್ಬ. ಹಿಂದಿನ ದಿನ ಗೌರಿಯ ತಂದು ಕುಳ್ಳಿರಿಸಿ ಪೂಜಿಸಿ ಧನ್ಯರಾಗ್ಯಾರಲ್ಲ. ಹಬ್ಬದ ವಾತಾವರಣ ಏನೋ ಗಡಿಬಿಡಿ, ನಡುವೆ ಹೇಳತೀರದ ಸಂತಸ. ಹಬ್ಬದ ವಾತಾವರಣ ಏನೋ ಗಡಿಬಿಡಿ, ನಡುವೆ ಹೇಳತೀರದ ಸಂತಸ. ವರ್ಷಕ್ಕೊಮ್ಮೆ ಹರ್ಷ ತರುವ ಗಣಪನ ಹಬ್ಬಕ್ಕೆ ಎಲ್ಲರೂ ಆಗುವರು ಪಾದರಸ. ವರ್ಷಕ್ಕೊಮ್ಮೆ ಹರ್ಷ ತರುವ ಗಣಪನ ಹಬ್ಬಕ್ಕೆ ಎಲ್ಲರೂ ಆಗುವರು ಪಾದರಸ. ಏನು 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 ಮರೆತರೂ ಮರೆಯರು ಪೂಜೆಗೆ ಹೊಡೆಯಲು ಪಟಾಕಿ ಸುರುಸುರು ಬತ್ತಿ. ಏನು ಮರೆತರೂ ಮರೆಯರು ಪೂಜೆಗೆ ಹೊಡೆಯಲು ಪಟಾಕಿ ಸುರುಸುರು ಬತ್ತಿ. ಗಣೇಶನ ಪೂಜೆಗೆ ವಾದ್ಯಗಳ ಜೇಂಕಾರ. ಗಣೇಶ ಪೂಜೆಗೆ ವಾದ್ಯಗಳ ಜೇಂಕಾರ. 2 ದಿನ, 5 ದಿನ, 9 ದಿನಗಳವರೆಗೆ ಇರುವ ಗಣಪನ ಮೇಲೆ ಎಲ್ಲಿಲ್ಲದ ಮಮಕಾರ. ಗಣೇಶನ ಪೂಜೆಗೆ ವಾದ್ಯಗಳ ಝೇಂಕಾರ. 2 ದಿನ, 5 ದಿನ, 9 ದಿನಗಳವರೆಗೆ ಇರುವ ಗಣಪನ ಮೇಲೆ ಎಲ್ಲಿಲ್ಲದ ಮಮಕಾರ. ದೂರ ದೂರಿಂದ ಬಂದು ನೆಂಟರಿಷ್ಟರು ಆಗಮಿಸಿ ಹಬ್ಬಕ್ಕೆ ಕಳಕಟ್ಟಿ. ದೂರ ದೂರಿಂದ ಬಂದು ನೆಂಟರಿಷ್ಟರು ಆಗಮಿಸಿ ಹಬ್ಬಕ್ಕೆ ಕಳಕಟ್ಟಿ. ಗಣಪತಿಯ ತರಲು ನೋಡಬೇಕಿತ್ತು ವಿಶ್ವಕರ್ಮರ ಮನೆಗೆ ಹೋದಾಗ ಮೆರವಣಿಗೆಯಲ್ಲಿ. ದೂರ ದೂರಿಂದ ಬಂದು ನೆಂಟರಿಷ್ಟರು ಆಗಮಿಸಿ ಹಬ್ಬಕ್ಕೆ ಕಳಕಟ್ಟಿ. ಗಣಪತಿಯ ತರಲು ನೋಡಬೇಕಿತ್ತು ವಿಶ್ವಕರ್ಮರ ಮನೆಗೆ ಹೋದಾಗ ಮೆರವಣಿಗೆಯಲ್ಲಿ. ದಾರಿಯ ಗುಂಟ ಭಕ್ತಿಯ ಭಾವವಿತ್ತು ಶ್ರೀ ಗಜಮುಖನು ಹೊರಟಾಗ ರಾಜ ಗಾಂಭೀರ್ಯದಲ್ಲಿ. ದಾರಿಯ ಗುಂಟ ಭಕ್ತಿಯ ಭಾವವಿತ್ತು, ದಾರಿಯ ಗುಂಟ ಭಕ್ತಿಯ ಭಾವವಿತ್ತು ಶ್ರೀ ಗಜಮುಖನು ಹೊರಟಾಗ ರಾಜಗಾಂಭೀರ್ಯದಲ್ಲಿ. ದಾರಿಯ ಗುಂಟ ಭಕ್ತಿಯ ಭಾವವಿತ್ತು ಶ್ರೀ ಗಜಮುಖನು ಹೊರಟಾಗ ರಾಜಗಾಂಭೀರ್ಯದಲ್ಲಿ. ಶಿವ ಪಾರ್ವತಿಯರ ಮುದ್ದಿನ ಮಗ, ಶಿವ ಪಾರ್ವತಿಯರ ಮುದ್ದಿನ ಮಗ, ವೇದವ್ಯಾಸರಿಗೆ ಲೇಖನಿಯಾಗಿ ಬಿಡದೆ ಮಹಾಭಾರತವ ಬರೆದವನು. ಶಿವ ಪಾರ್ವತಿಯರ ಮುದ್ದಿನ ಮಗ, ವೇದವ್ಯಾಸರಿಗೆ ಲೇಖನಿಯಾಗಿ ಬಿಡದೆ ಮಹಾಭಾರತವ ಬರೆದವನು. ಗಜಮುಖಾಸುರನ ಸೋಲಿಸಿ ತನ್ನ ವಾಹನವಾಗಿ ಮಾಡಿಕೊಂಡವನು. ಗಜಮುಖಾಸುರನ ಸೋಲಿಸಿ ತನ್ನ ವಾಹನವಾಗಿ ಮಾಡಿಕೊಂಡವನು. ತಂದೆ ತಾಯಿಯರಲ್ಲಿ ಜಗತ್ತೇ ಅಡಗಿದೆ ಎಂದು ಜಗಕ್ಕೆ ಸಾರಿದನು. ಗಜಮುಖಾಸುರನ ಸೋಲಿಸಿ ತನ್ನ ವಾಹನವಾಗಿ ಮಾಡಿಕೊಂಡವನು. ತಂದೆ ತಾಯಿಯರಲ್ಲಿ ಜಗತ್ತೇ ಅಡಗಿದೆ ಎಂದು ಜಗಕ್ಕೆ ಸಾರಿದನು. ಗಣಪತಿಯ ಪೂಜಿಸಿ ಬಿಲ್ವ ಪತ್ರೆ ದರ್ಬೆಗಳ ಇಟ್ಟು, ಗಣಪತಿಯ ಪೂಜಿಸಿ ಬಿಲ್ವ ಪತ್ರೆ ದರ್ಬೆಗಳ ಇಟ್ಟು, ಮೋದಕ ಪ್ರಿಯ ಗಣಪನಿಗೆ ಮೋದಕವನ್ನಿಟ್ಟು, ಮೋದಕ ಪ್ರಿಯ ಗಣಪನಿಗೆ ಮೋದಕವನ್ನಿಟ್ಟು, ಮನೆಗೆ ಬಂದ ಗಣೇಶನ ವಿಸರ್ಜಿಸುವಾಗ ಏನೋ ಮನಸ್ಸು ಭಾರ. ಮೋದಕ ಪ್ರಿಯ ಗಣಪನಿಗೆ ಮೋದಕವನ್ನಿಟ್ಟು, ಮನೆಗೆ ಬಂದ ಗಣೇಶನ ವಿಸರ್ಜಿಸುವಾಗ ಏನೋ ಮನಸ್ಸು ಭಾರ. ವಿಸರ್ಜನೆಯ ಸಮಯದಲ್ಲಿ ಶ್ರೀ ಗಣೇಶ ವೈಭವಕ್ಕೆ ಹಾಕೋರು ಜೈಕಾರ. ವಿಸರ್ಜನೆಯ ಸಮಯದಲ್ಲಿ ಶ್ರೀ ಗಣೇಶನ ವೈಭವಕ್ಕೆ ಹಾಕೋರು ಜೈಕಾರ.
ವಿಘ್ನವನ್ನು ತಡೆಯಲಿ ಮೂಷಿಕ ವಾಹನನು, ವಿಘ್ನವನ್ನು ತಡೆಯಲಿ ಮೂಷಿಕ ವಾಹನನು. ಎಲ್ಲ ದೇವ ದೇವತೆಗಳಲ್ಲೆಲ್ಲ ಪ್ರಥಮ ಪೂಜಿತನೀತ, ಎಲ್ಲ ದೇವ ದೇವತೆಗಳಲ್ಲೆಲ್ಲ ಪ್ರಥಮ ಪೂಜಿತನೀತ. ಸರ್ವರನ್ನು ಹರಿಸಲಿ ಸರ್ವಮಂಗಳಿಸುತನು, ಸರ್ವರನ್ನು ಹರಿಸಲಿ ಸರ್ವಮಂಗಳಿಸುತನು. ಈ ಕವಿ ಕಾವ್ಯದ ನಮನ ಶ್ರೀ ವಿದ್ಯಾ ಗಣಪತಿಗೆ. ಸರ್ವರನ್ನು ಹರಿಸಲಿ ಸರ್ವಮಂಗಳಿಸುತನು. ಈ ಕಾವ್ಯದ ಕವಿ ನಮನವು ಶ್ರೀ ವಿದ್ಯಾ ಗಣಪತಿಗೆ. ಶ್ರೀ ಗಣೇಶ ವೈಭವ. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಮತ್ತೊಮ್ಮೆ ಎಲ್ಲರಿಗೂ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ ನೋಡಿ ಪ್ರೋತ್ಸಾಹಿಸಿ. ನಮಸ್ಕಾರ, ವಂದನೆಗಳು.